ಹಾಯ್ ಮಕ್ಕಳೇ, ನಾನು ನಿಮ್ಮ ಶಿಕ್ಷಕ ಯಶಪ್ ಮುರುಗಣ್ಣವ್ರು. ಇವತ್ತು ನಾನು ಐದನೇ ತರಗತಿ ಸಿ ಸಿ ಬಿ ಎಸ್ ಸಿಯ ಕನ್ನಡ ವಿಷಯದ ಭಾರತಾಂಬೆಯ ಮಕ್ಕಳು ನಾವು ಅಂತಕ್ಕಂಥ ಪದ್ಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಪದ್ಯವನ್ನು ಬರೆದಿರುವವರು ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ. ಈಗ ಪದ್ಯವನ್ನು ನಾವು ನೋಡೋಣ. ಈ ಪದ್ಯದಲ್ಲಿ ಮೊದಲಿಗೆ ಏನಂದ್ರ ಪದಗಳ ಅರ್ಥವನ್ನ ತಿಳ್ಕೋಣ, ಓಕೆನಾ? ಐಕ್ಯ ಎಂದರೆ ಏಕತೆ, ಅಂದ್ರೆ ಒಂದೇ ಅಂತ ಅರ್ಥ. ಪಠಿಸು ಅಂದ್ರೆ ಹೇಳು, ಟು ಟೆಲ್. ದ್ವೇಷ ವೈರತ್ವ, ಶತ್ರುತ್ವ ಅಂತ ಅರ್ಥ. ಅಸೂಯೆ, ಅಸೂಯೆ ಅಂದ್ರ ಹೊಟ್ಟೆ ಕಿಚ್ಚು, ತ್ರಾಸ್ ಮಾಡ್ಕೋತಾರ ನೋಡ್ರಿ ಅದು. ಭೇದ, ಭೇದ ಅಂದ್ರ ಭಿನ್ನತೆ, ವಿಭಿನ್ನತೆ. ನೀಗುತ್ತ ಅಂದ್ರ ತೊಲಗಿಸುತ್ತಾ, ಕಳೆಯುತ್ತ. ಅರಿ, ಅರಿ ಅಂದ್ರ ಶತ್ರು, ವೈರಿ. ಅರಿ ಅಂದ್ರೆ ತಿಳಿ, ಅಂದ್ರ ತಿಳ್ಕೋದು, ಟು ನೋ, ನಾಲೆಜ್ ಅನ್ನ ಪಡ್ಕೋದು ಅಂತ ಅರ್ಥ. ಇನ್ನ ಭಟ ಅಂದ್ರ ಸೈನಿಕ, ವೀರ, ಧೀರ ಅಂತ ಅರ್ಥ. ಅರಿಭಟ ಅಂದ್ರ ಶತ್ರುಗಳನ್ನು ಗೆಲ್ಲಬಲ್ಲ ವೀರ, ಅಂದ್ರೆ ವೀರಾದಿ ವೀರ. ಮುದ, ಮುದ ಅಂದ್ರ ಸಂತೋಷ, ಸಂತೋಷ, ಸಂತಸ, ಆನಂದ ಅಂತ ಅರ್ಥ. ಸೊ ನಿಮ್ಮೆಲ್ರಿಗೂ ಏನಂದ್ರ ಪದಗಳ ಅರ್ಥ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ಇತ್ತೀಚಿನ ದಿನದಲ್ಲಿ ದೇಶದಲ್ಲಿ ಆ ಕೆಲವೊಂದು ಜನರು ಏನಂದ್ರ ದ್ವೇಷವನ್ನ, ಅಸೂಯೆಯನ್ನ ಏನ್ ಮಾಡಕತ್ತಾರ ಅಂದ್ರ ಸೃಷ್ಟಿ ಮಾಡಕತ್ತಾರ. ಮತ್ತೆ ಸಮಾಜದಲ್ಲಿ ಏನಂತಂದ್ರ ಭೇದ ಭಾವ ಐತ್ ನೋಡ್ರಿ, ಮೇಲು ಕೀಳು, ಬಡವ ಬಲ್ಲಿದ ಅಂತಕ್ಕಂತ. ಸೊ ಅದನ್ನೆಲ್ಲ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಪಕ್ಕದಲ್ಲಿ ಸರಸ್ಬೇಕಾಗೈತಿ, ಅಂದ್ರ ಅದನ್ನ ನಾವು ಹೋಗ್ಲಾಡಿಸ್ಬೇಕಾಗೈತಿ. ಯಾಕೆ ಹೋಗ್ಲಾಡಿಸ್ಬೇಕಂದ್ರ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು. ನಾವು ಇಡೀ ಜಗತ್ತಿಗೆ ನಾವ್ ಏನಂತಂದ್ರ ಪ್ರೀತಿಯನ್ನು ಏನ್ ಮಾಡ್ಬೇಕಾಗಿದೆ ಅಂದ್ರ ತೋರಿಸ್ಬೇಕಾಗಿದೆ, ಸಾರ್ಬೇಕಾಗಿದೆ. ಹೌದಲ್ವಾ? ಇದು ನಮ್ ಕರ್ತವ್ಯನೂ ಹೌದು. ಸುಂದರ ಮಂದಿರ ನಮ್ಮೀ ದೇಶವು, ಮಂದಿರ ಮೂರ್ತಿಯು ಭಾರತೀಯು, ಆಕೆಯ ಮಕ್ಕಳೇ ಭಾರತೀಯರು, ನಾಡನ್ನು ಕಟ್ಟುವ ಅರಿಭಟರು. ನೋಡ್ರಿ, ನಮ್ ದೇಶ ಭಾರತ ದೇಶ ಬಹಳ ಸುಂದರವಾಗಿರ್ತಕ್ಕಂಥ ಮಂದಿರ. ಆ ಮಂದಿರದಲ್ಲಿರ್ತಕ್ಕಂಥ ಮೂರ್ತಿ ಯಾರು ಗೊತ್ತಾ? ನಮ್ಮ ಭಾರತಾಂಬೆ. ಆ ಭಾರತಾಂಬೆಯ ಪ್ರೀತಿಯ ಮಕ್ಕಳು ನಾವು. ಭಾರತವನ್ನು ಕಟ್ಟುವ ಅರಿಭಟರು ಅಂದರೆ ವೀರ ಸೈನಿಕರು ನಾವು. ಸೈನಿಕರ ಹಾಗೆ ನಾವು ಏನ್ ಮಾಡ್ಬೇಕಾಗಿದೆ ಅಂದ್ರೆ ಕೆಲಸವನ್ನ ಮಾಡ್ಬೇಕಾಗಿದೆ.
ಸಂಭ್ರಮದಿಂದ ಸಾಗುವೆ ಮುಂದೆ, ಹೇಳುತ್ತ ತಾಯಿಗೆ ವಂದನೆಯ, ಎಲ್ಲರೂ ಕೂಡಿ ಜಯ ಜಯ ಎನ್ನುವ ತಾಯಿ ಭಾರತಿಗೆ ಮುದದಿಂದ. ನೋಡ್ರಿ, ಸಂಭ್ರಮದಿಂದ ನಾವು ಹಂಗೆ ಮುಂದೆ ಚಲಿಸ್ತಾ ಇರ್ಬೇಕು. ದೇಶವನ್ನ ನಾಡನ್ನ ಕಟ್ತಾ ಕಟ್ತಾ ದೇಶಕ್ಕಾಗಿ ಏನಂದ್ರ ಒಳ್ಳೆ ಒಂದು ತ್ಯಾಗವನ್ನ ಮಾಡ್ತಾ ಮಾಡ್ತಾ ಭಾರತಾಂಬೆಗೆ ಜಯ ಜಯ ಅಂತ ಜಯಕಾರವನ್ನ ಸಂತೋಷದಿಂದ ನಾವು ಏನ್ ಮಾಡ್ಬೇಕಂತಂದ್ರ ಹೇಳ್ಬೇಕು. ನಮ್ಮ ಈ ದೇಶ ಬಹಳ ಸುಂದರವಾಗಿರ್ತಕ್ಕಂಥ ದೇಶ, ಐಕ್ಯತೆಯನ್ನ ಒಳಗೊಂಡಿರ್ತಕ್ಕಂಥ ದೇಶ. ಇಲ್ಲಿ ನೂರಾರು ಜಾತಿಗಳು, ಬಹಳಷ್ಟು ಧರ್ಮಗಳು ಆ ವಿಭಿನ್ನತೆಯಿಂದ ಕೂಡಿದ್ರೂ ಸಹ ನಾವೆಲ್ಲರೂ ಏನಂತಂದ್ರ ಸೊ ತುಂಬಾ ಚೆನ್ನಾಗಿ ಒಂದೇ ಯಾಗಿ ಅದೀವಲ್ಲ, ನಾವೆಲ್ಲರೂ ಗ್ರೇಟ್. ಸೊ ಭಾರತಾಂಬೆಗೆ ನಾವೆಲ್ಲರೂ ಯಾವಾಗ್ಲೂ ಏನಂದ್ರ ಚಿರಋಣಿಯಾಗಿರೋಣ. ನಮ್ಮ ಭಾರತವನ್ನ ಜಗತ್ತಿನಲ್ಲಿ ಏನಂತಂದ್ರ ಬಹಳ ಬಲಾಢ್ಯ ದೇಶವನ್ನಾಗಿ ಮಾಡೋಣ. Thank you ಮಕ್ಕಳೇ. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thanks for watching this video.